ಇದು ನೋಡಿ, ನಾನು ಬಾಯ್ಲ್ಡ್ ರೈಸಲ್ಲಿ ವೆಜಿಟೇಬಲ್ ರೈಸ್ ಮಾಡ್ತಾಯಿದ್ದೀನಿ. ಇದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಈಸಿಯಾಗಿ ಮಾಡ್ಕೋಬೋದು, ಯಾರು ಬೇಕಾದರೂ ಮಾಡ್ಕೋಬೋದು. ಇದು ನೋಡಿ, ವೈಟ್ ರೈಸಲ್ಲೂ ಮಾಡ್ಕೋಬೋದು ನೀವು. ನಾನು ಬಾಯ್ಲ್ಡ್ ರೈಸು ಆಮೇಲೆ ಮಿಲೆಟ್ಸು ಯಾವುದು ನನಗಿಷ್ಟ ಆಯಿತೋ ಅದರಲ್ಲಿ ಮಾಡ್ಕೋತೀನಿ. ಈ ಥರ ಇರುತ್ತೆ ಇದು ಬಾಯ್ಲ್ಡ್ ರೈಸು. ನಾನು ಎಲ್ಲ ವೀಡಿಯೋ ಮಾಡ್ತೀನಲ್ಲ, ಎಷ್ಟು ಜನ ನೋಡ್ತೀರ, ನೋಡೋರೆಲ್ಲ ಒಂದು ಲೈಕ್ ಮಾಡಿ, ಒಂದು ಕಾಮೆಂಟ್ ಮಾಡಿ, ಒಂದು ಶೇರ್ ಮಾಡಿಬಿಡಿ, ನಂಗೆ ಖುಷಿ ಆಗುತ್ತೆ. ನಾನು ಎಷ್ಟು ಸರಿ ಹೇಳ್ತೀನೋ, ಕೆಲವರು ಮಾತ್ರ ಮಾಡ್ತಾಯಿದ್ದಾರೆ, ತುಂಬ ಜನ ನೋಡಿ ಹೋಗ್ತಾಯಿದ್ದಾರೆ. ಪ್ಲೀಸ್ ಎಲ್ರೂ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ, ತುಂಬ ಜನಕ್ಕೆ ಹೋಗುತ್ತೆ. ಇಂಥ ಇಂಥ ಒಳ್ಳೆ ರೆಸಿಪಿಗಳು ಅಂತ ನೀವೇ ಹೇಳ್ತೀರಾ, ಶೇರ್ ಮಾಡೋದೇ ಇಲ್ಲ ಎಲ್ರೂ. ನೋಡಿ, 3 ಲೋಟ ನೀರು ಹಾಕಿ 1 ಅವರ್ ನೆನೆಸಿ ಒಂದು 4 ವಿಸಿಲ್ ಹಾಕ್ಸ್ಬೇಕು ಫಸ್ಟು. 4 ವಿಸಿಲ್ ಹಾಕ್ಸಿದಾಗ ಈ ಥರ ಅರ್ಧಂಬರ್ಧ ಬೆಂದು ನೀರು ಇನ್ನೂ ಸ್ವಲ್ಪ ಇರುತ್ತೆ. ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ಮತ್ತೊಮ್ಮೆ ಒಂದು 3-4 ವಿಸಿಲ್ ಹಾಕ್ಸ್ಬೇಕು. 3 ಇಲ್ಲ 4 ಹಾಕ್ಸಿ, 4 ಹಾಕ್ಸಿ ಪರವಾಗಿಲ್ಲ. ನೋಡಿ, ಹಾಕ್ಬಿಟ್ಟು ಇನ್ನೊಂದು ಸರಿ 4 ವಿಸಿಲ್ ಹಾಕ್ಸ್ತೀನಿ. ಒಗ್ಗರಣೆಗೆ ನೋಡಿ, ನಾನು ಕ್ಯಾರೆಟು, ಆಲೂಗಡ್ಡೆ, ಬೀನ್ಸು ಇದು ಮೂರೇ ತುಂಬ ಸೆಟ್ ಆಗೋದು. ನಿಮ್ಗೆ ಬೇಕಾದ್ರೆ ಇನ್ನೂ ಯಾವುದಾದ್ರೂ ಇಷ್ಟ ಆದರೆ ಹಾಕ್ಕೊಳ್ಳಿ, ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ಆದರೆ ಪುದೀನ ಎಲ್ಲ ಹಾಕ್ತೀವಿ ಇದಕ್ಕೆ. ಈ 3 ತರಕಾರಿ ಆದರೆ ಬೆಸ್ಟಾಗಿರುತ್ತೆ. ಒಗ್ಗರಣೆಗೆ ಬಾಣಲಿ ಇಟ್ಬಿಟ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಹಿಂಗೂ ಹಾಕ್ಕೋಬೇಕು, ಯಾಕೆಂದರೆ ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಲ್ಲ ನೀವು. ನಾವು ಮಡಿಗಳ ಟೈಮಲ್ಲೂ ಮಾಡ್ಕೋಬೋದು, ಹಬ್ಬಗಳ ಟೈಮಲ್ಲೂ ಮಾಡ್ಕೋಬೋದು. ಮಸಾಲ ದಿನಸು ಏನೇನಿದೆಯೋ ಎಲ್ಲನೂ ಹಾಕ್ಕೊಂಡು, ಇದು ನಾನೇನು ಬೇಯಿಸಿಲ್ಲ, ಇದರಲ್ಲೇ ಫ್ರೈ ಮಾಡ್ತೀನಿ ಎಣ್ಣೆಯಲ್ಲೇ. ಇದು ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೇ ಚೆನ್ನಾಗಿರುತ್ತೆ. ಫ್ರೆಶ್ ಆಗಿರೋ ವೆಜಿಟೇಬಲ್ಸ್ ತಂದು ಕಟ್ ಮಾಡಿ ಇದರಲ್ಲೇ ಫ್ರೈ ಮಾಡಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡಿ ತಟ್ಟೆ ಮುಚ್ಚಿಟ್ಬಿಡಿ, ಬೇಗ ಮೆತ್ತಗಾಗ್ಬಿಡುತ್ತೆ. ನಾವು ಈ ಮಸಾಲೆ ಎಲ್ಲ ಇದಕ್ಕೊಂದು ಮಿಕ್ಸಿಗೆ ಹಾಕ್ಕೊಂಬರ್ಬೇಕು. ಅದಾಗೋಷ್ಟೊತ್ತಿಗೆ ಇದು ಫ್ರೈ ಆಗಿಬಿಡುತ್ತೆ. ನೋಡಿ, ಇದಕ್ಕೋಸ್ಕರ ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಖಾರಕ್ಕೆ ಬೇಕಾದಷ್ಟು ಹಸಿಮೆಣ್ಸಿನ್ಕಾಯಿ, ಪುದೀನ ನಿಮ್ಮಿಷ್ಟ, ನೀವು ಮಾಡೋ ಇದ್ರ ಮೇಲೆ. ನಾನು ನನ್ನೊಬ್ಳಿಗೆ ಮಾಡ್ಕೋತಾ ಇದ್ದೀನಿ, ಇಷ್ಟು ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ಕೋತೀರೋ ನೋಡಿಕೊಂಡು ಎಲ್ಲನೂ ಮಸಾಲೆಗಳು, ತರಕಾರಿಗಳು ಎಲ್ಲ ಎಷ್ಟು ಬೇಕೋ ಅದು ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಇವಾಗ ಇದಕ್ಕೊಂದು ಕಡ್ಡಿ ಕರಿಬೇವನ್ನು ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ, ಇದು ತಣ್ಣಗಾಗಿರುತ್ತೆ ಪುದೀನ ಎಲ್ಲ. ಇದು ನೋಡಿ, ಕಾಯಿ ತಗೊಂಡಿದ್ದೀನಿ ಒಂದು 3 ಸ್ಪೂನಷ್ಟು ಫ್ರೆಶ್ ಆಗಿರೋದು ಹಾಕ್ಕೊಳ್ಳಿ, ತುಂಬ ರುಚಿ ಬರುತ್ತೆ. ಈ ಪುದೀನ ಹಸಿಮೆಣ್ಸಿನ್ಕಾಯಿನೂ ಹಾಕ್ಬಿಟ್ಟು ಇದು ಶುಂಠಿ ಸ್ವಲ್ಪ ಹಾಕ್ಕೋಬೇಕು. ಇದಕ್ಕೇನು ಹಾಕಲ್ಲ ಅಲ್ವಾ, ಅದಕ್ಕೋಸ್ಕರ ಶುಂಠಿ ಹಾಕಬೇಕು. ಈರುಳ್ಳಿ ಬೆಳ್ಳುಳ್ಳಿ ಏನೂ ಇರಲ್ಲ. ಬಟಾಣಿ ಅನ್ನದ ಜೊತೆನೇ ಒಂದು ಬೌಲಲ್ಲಿ ಹಾಕಿಟ್ಟಿದ್ದೆ, ಬೆಂದಿದೆ, ಅದನ್ನೂ ಈ ಒಗ್ಗರಣೆ ಒಳಗೆ ಹಾಕಿ ಇವಾಗ ನಾವು ಮಿಕ್ಸಿ ಮಾಡ್ಕೊಂಡ್ವಲ್ಲ ತರ್ತರಿಯಾಗಿ, ಆ ಪುದೀನ ಮಸಾಲೆನೂ ಹಾಕ್ಬಿಟ್ಟು ಆ ಜಾರೊಳಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇದ್ರಲ್ಲಿ ಹಾಕಿ ಎಲ್ಲ ಮಿಕ್ಸ್ ಚೆನ್ನಾಗಾಗುತ್ತೆ. ಅನ್ನ ಕಲಸೋಕ್ಕೂ ಈಸಿ ಆಗುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಇಲ್ಲೇ ಬೌಲಲ್ಲಿ ಇಟ್ಟಿದ್ದೆ ನಾನು. ಬಟಾಣಿ ಬೆಂದೋಗಿದೆ, ಅದಕ್ಕೆ ಅಲ್ಲಿ ಮಧ್ಯೆ ಗುಣಿ ಥರ ಆಗಿದೆ. ಇವಾಗ ಇದರಲ್ಲಿ ಅರ್ಧ ಅನ್ನ ಹಾಕ್ಕೋತೀನಿ ನಾನು ಅಷ್ಟೇ.
ನೋಡಿ, ಎರಡು ಸರಿ ಇಷ್ಟೇ ಸಾಕು. ತರಕಾರಿ ಅಷ್ಟಿದೆ ಅಲ್ವಾ, ತರಕಾರಿನೇ ಜಾಸ್ತಿ ಇರುತ್ತೆ. ನಾನು ಇದರಲ್ಲಿ ಸ್ವಲ್ಪ ತೆಗೆದು ಒಗ್ಗರಣೆ ಪಕ್ಕಕ್ಕೆ ಇಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ವೈಟ್ ರೈಸಿಗೆ ಕಲಿಸ್ಕೊಡ್ತೀನಿ. ಅವ್ರು ಈ ರೈಸೆಲ್ಲ ತಿನ್ನಲ್ಲ, ಅದಕ್ಕೋಸ್ಕರ ಇದೇ ಒಗ್ಗರಣೆನೇ ಸೈಡ್ಗೆ ಇಟ್ಬಿಟ್ರೆ ತಿನ್ಕೋತಾರೆ. ಆಮೇಲೆ ಕಲಸಿ ಕೊಡ್ತೀನಿ. ಒಂಚೂರು ಉಪ್ಪಿಡ್ಸುತ್ತಾ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ನಿಮ್ಗೆ ಯಾರಿಗನ್ನ ಇಷ್ಟ ಆದರೆ ನಿಂಬೆಹಣ್ಣು ಕೂಡ ಹಿಂಡ್ಕೊಳ್ಳಿ ಸ್ವಲ್ಪ. ಮೊಸರು ಬಜ್ಜಿ ಏನು ಇದಕ್ಕೆ ಇಷ್ಟ ಇಲ್ಲ ನನಗೆ, ಇದು ಬರೀ ಹಿಂಗೆ ತಿನ್ನೋಕೆ ಇಷ್ಟ. ನಿಮ್ಗೆ ಬೇಕಾದ್ರೆ ಮೊಸರು ಬಜ್ಜಿನೂ ಮಾಡಿಕೊಂಡು ಎಂಜಾಯ್ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಮಾಡ್ಕೊಳ್ಳಿ, ಮೊಸರು ಬಜ್ಜಿನೂ ಮಾಡ್ಕೊಂಡು ತಿನ್ನಿ. ಒಂಥರ ಒಂದು ಇದಾಕ್ಬಿಟ್ಟು ಸರ್ವ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಘಮ ಘಮ ಅಂತ ಇರುತ್ತೆ. ಪುದೀನ ಘಮ ಗೊತ್ತಲ್ವ ನಿಮಗೆ ಹೆಂಗಿರುತ್ತೆ. ಅದ್ರ ಜೊತೆ ಹಸಿಕಾಯಿ ಫ್ರೆಶ್ಶಾಗಿರೋ ಸೇರಿದರೆ ಮಸಾಲೆಗಳ ಜೊತೆ ಸೂಪರ್ ಅಂತೀರ, ಅಷ್ಟು ಚೆನ್ನಾಗಿರುತ್ತೆ. ಇಷ್ಟ ಆಯ್ತಾದರೆ ಎಲ್ಲರಿಗೂ ಇವಾಗ ಹೇಳ್ದೆ ಅಲ್ವಾ, ಪ್ಲೀಸ್ ಎಲ್ಲರೂ like, share, subscribe and follow ಮಾಡಿ.